Good morning friends, ಇವತ್ತು ಸೂಪರ್ ಅಡುಗೆ ಕಟ್ಟೆಯಲ್ಲಿ ಅಯ್ಯಂಗಾರ್ ಶೈಲಿಯ ಒಂದು ಸುಪ್ರಸಿದ್ಧ ಕಲಸನ್ನ, ತುಂಬಾ ಚೆನ್ನಾಗಿರುತ್ತೆ ಈ ಕಲಸನ್ನ ಮಧ್ಯಾಹ್ನದ ಊಟಕ್ಕೆ ನೀವು ಮಾಡ್ಕೋಬೋದು. ಅದೇ ಹುಳಿ ಸಾರು ನಿಮಗೆ ಬೋರಾಗಿದ್ದರೆ ಈ ಥರ ಕಲಸನ್ನ ಮಾಡಿಕೊಂಡ್ರೆ ಮಧ್ಯಾಹ್ನದ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಆದರೆ ಟ್ರೆಡಿಷ್ನಲ್ ಒಂದು ರೆಸಿಪಿ ಇದು. ಯಾಕಂದರೆ ಎಲ್ಲ ಒಥೆಂಟಿಕ್ ಇಂಗ್ರೀಡಿಯೆಂಟ್ಸ್ ಹಾಕಿ ಒಳ್ಳೆ ಕ್ಯಾಪ್ಸಿಕಮ್ಮು ಬಟಾಣಿ ಹಾಕಿ ಮಾಡಿದ್ರೆ ಉದುರುದನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಕ್ವಿಕ್ಕಾಗಿ ನೋಡ್ಕೊಂಬಿಡೋಣ ಏನೇನು ಬೇಕು ಇದಕ್ಕೆ ಅಂತ. ಈ ವಿಡಿಯೋ ನೋಡಿ ಕಲ್ತ್ಕೊಳ್ಳೋಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಕ್ಕದಲ್ಲೇ ಇರೋ ರೆಡ್ ಸಬ್ಸ್ಕ್ರಿಷ್ ಸಬ್ಸ್ಕ್ರಿಪ್ಷನ್ ಬಟನ್ನ ಸೆಲೆಕ್ಟ್ ಮಾಡಿ ತಕ್ಷಣ ಸಬ್ಸ್ಕ್ರೈಬ್ ಆಗಿ. ಆಗ ನನ್ನ ಎಲ್ಲ ಒಂದು ಒಥೆಂಟಿಕ್ ರೆಸಿಪೀಸ್ ನಿಮ್ಮನ್ನು ತಕ್ಷಣವೇ ತಲುಪುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ನೀವು ತಿನ್ ಬಡಿಸ್ಬಿಡ್ಬೇಕು ಎಲ್ಲರಿಗೂ, ತುಂಬಾ ರುಚಿಕರವಾಗಿರುತ್ತೆ. ಸೊ ಬನ್ನಿ ಸ್ನೇಹಿತರೆ, ನೋಡ್ಕೊಂಬಿಡೋಣ ಹೇಗೆ ಮಾಡೋದು ಅಂತ. ನಾನು ಈ ಕಲಸನ್ನ ಮಾಡೋದಕ್ಕೆ ಕ್ಯಾಪ್ಸಿಕಮ್ ಮತ್ತು ಬಟಾಣಿನ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಕ್ಯಾಪ್ಸಿಕಮ್ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಹಸಿ ಬಟಾಣಿ ಒಂದು ಕಪ್ಪು, ಎರಡು ಕ್ಯಾಪ್ಸಿಕಮ್ಮು ಮತ್ತು ನಿಂಬೆಹಣ್ಣು ರುಚಿಗೆ ಉಪಯೋಗಿಸ್ತಾ ಇದ್ದೀನಿ. ಸೊ ಮಸಾಲೆಗೆ ಏನೇನು ಬೇಕು ಅಂತ ನೋಟ್ ಮಾಡ್ಕೊಂಬಿಡಿ. ಮಸಾಲೆ ಪೌಡರ್ ಮಸಾಲೆ ಪೌಡರ್ಗೆ ಒಂದು ಟೀ ಚಮಚ ಕೊತ್ತಂಬರಿ ಬೀಜ, ಒಂದು ಟೀ ಚಮಚ ಜೀರಿಗೆ, ಒಂದು ಟೀ ಚಮಚ ಉದ್ದಿನ ಬೇಳೆ, ಕೆಂಪು ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳಿ. ನಾನು ಒಂದು ಒಂಬತ್ತರಿಂದ ಹತ್ತು ಒಣಮೆಣಸಿನ್ಕಾಯಿ ಗುಂಟೂರು ಮತ್ತು ಬ್ಯಾಡಗಿ ಕಾಂಬಿನೇಷನ್ನಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಆರರಿಂದ ಏಳು ಟೀ ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಸಿಡಿದ ತಕ್ಷಣ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಮೊದಲು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ನೀರು ಹಾಕ್ಕೋಬೇಡಿ ಬೇಯೋದಕ್ಕೆ, ಎಣ್ಣೆಲೇ ಬೇಯಿಸ್ಕೊಂಡ್ರೆ ನಿಮಗೆ ರುಚಿ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕ್ಯಾಪ್ಸಿಕಮ್ ಸಾಫ್ಟ್ ಆದ ತಕ್ಷಣ ನಾನು ಇದಕ್ಕೆ ಹಸಿ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಎರಡೂ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗೋವರೆಗೂ ಬಾಡೋಕ್ಕೆ ಬಿಟ್ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ಬನ್ನಿ ನಾನು ಮಿಕ್ಸಿಗೆ ಪೌಡರ್ನ ಹಾಗೆ ಮಾಡ್ಕೊಂಬಿಡೋಣ. ಮಿಕ್ಸಿಗೆ ಹಾಕೊಳ್ಳೋಕೆ ಮುಂಚೆ ನಾನು ಉಪಯೋಗಿಸ್ತಾ ಇರೋ ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡಬೇಕು. ನೋಡಿ, ಪ್ಯಾನ್ಗೆ ನಾನು ಮೊದಲಿಗೆ ಉದ್ದಿನಬೇಳೆ, ಒಂದು ಚಮಚ ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ, ಒಣಮೆಣಸಿನ್ಕಾಯಿ ಇಷ್ಟನ್ನು ಕಲರ್ ಚೇಂಜ್ ಆಗಬೇಕು ಅಷ್ಟು ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಉದ್ದಿನಬೇಳೆ. ಈಗ ನಾನು ಇದಕ್ಕೆ ಒಂದು ಟೀ ಚಮಚ ಕೊತ್ತಂಬರಿ ಬೀಜನ ಹಾಕ್ಕೊಂಡು ಮತ್ತೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈ ಇಂಗ್ರೀಡಿಯೆಂಟ್ಸ್ನ ನೀವು ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿಕೊಂಡ್ರೆ ಹಸಿ ವಾಸನೆ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದಕ್ಕೆ ನೀವು ನೋಡಿಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕೊತ್ತಂಬರಿ ಬೀಜ ಸ್ವಲ್ಪ ರೋಸ್ಟ್ ಆದ ತಕ್ಷಣ ನಾನಿವಾಗ ಇದಕ್ಕೆ ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಆಗಲಿ. ರೋಸ್ಟ್ ಆದ ತಕ್ಷಣ ನಾನು ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡ್ತೀನಿ. ಆರ ಆರದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಬಿಸಿ ಇರುವಾಗ ಮಾಡ್ಕೋಬೇಡಿ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ತಕ್ಷಣ ನಾನೀಗ ಮಿಕ್ಸಿಲಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಫೈನ್ ಪುಡಿ ಮಾಡ್ಕೊಳ್ಳಿ, ತರ್ತರಿಯಾಗಿರಬಾರ್ದು ಈ ಒಂದು ಖಾದ್ಯಕ್ಕೆ. ನೋಡಿ, ಸ್ವಲ್ಪ ನೋಡಿ ಫೈನ್ ಪೌಡರ್ ಆಗಿದೆ. ನಾನು ಈಗ ಈ ಪೌಡರ್ನ ಬೆಂದಿರೋ ತರಕಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಧಾನಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇನ್ನೂ ಬೇಕಾದರೆ ಆಮೇಲೆ ನೀವು ಪೌಡರು ಆ್ಯಡ್ ಮಾಡ್ಕೋಬೋದು. ಈ ಪೌಡರ್ನ ನೀವು ಮಾಡಿ ಇಟ್ಕೊಂಡ್ಬಿಟ್ರೇನೂ ಅದು ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಕೊಡಿ ಸ್ನೇಹಿತರೆ, ಚೆನ್ನಾಗಿ ಮಿಕ್ಸ್ ಕೊಡಿ. ಈ ಟೈಮ್ನಲ್ಲಿ ಎಷ್ಟು ಬೇಕೋ ಅಷ್ಟು ಪುಡಿನ ಹಾಕ್ಕೊಳ್ಳಿ. ಇನ್ನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹೀಗೆ ಮಿಕ್ಸ್ ಕೊಟ್ಟು ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ನೋಡಿ, ಈಗ ಖಾರ ಎಲ್ಲ Masala ಪೌಡರ್ ಎಲ್ಲ ಚೆನ್ನಾಗಿ ಕೂಡ್ಕೊಂಡಿದೆ. ಕೊನೆಗೆ ಈಗ ನಿಂಬೆ ಹಣ್ಣನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ. ನೋಡಿ, ಈಗ ಕೊನೆಗೆ ಚೆನ್ನಾಗಿ ನಿಂಬೆಹಣ್ಣು ಹಿಂಡಿ ಮತ್ತೆ ಒಂದು ಮಿಕ್ಸ್ ಕೊಟ್ಟು ಅನ್ನ ನಾನು ಆಗಲೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಉದುರುದ್ರಾಗಿ ಮಾಡ್ಕೊಳ್ಳಿ ಅನ್ನ. ಅನ್ನನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಉಪ್ಪು ಸೇರಿಸ್ಕೊಂಡು ಈಗ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಕಲಿಸ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ನಾನು ಹೇಳ್ದಂಗೆ.
ನೋಡಿ, ರೆಡಿ ಆಗೋಯ್ತು ನಮ್ಮ ಕಲಸ್ತನ್ನ. ಅಯ್ಯಂಗಾರ್ ಶೈಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಇವತ್ತಿನ ಮಧ್ಯಾಹ್ನಕ್ಕೆ ಟ್ರೈ ಮಾಡಿ ಊಟಕ್ಕೆ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ ಸ್ನೇಹಿತರೆ. ವಂಡರ್ಫುಲ್ ರೆಸಿಪಿ ಇದು, ಟ್ರೆಡಿಷ್ನಲ್ ರೆಸಿಪಿ. ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ ನಿಮ್ಮ ಕಾಮೆಂಟ್ಸ್ ಮೂಲಕ. ಮತ್ತು ತುಂಬ thanks ಎಲ್ಲ ನಿಮ್ಮ ಎನ್ಕರೇಜ್ಮೆಂಟ್ಗೆ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎನ್ಕರೇಜ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much for all your love and affection. ಮತ್ತೆ ನಿಮ್ಮನ್ನು ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. Until then, all you guys have a great time, have a great day, enjoy yourself ಸ್ನೇಹಿತರೆ. Thank you so much.